ಊಟ ಆತೇನಮ್ಮ ಸೇವಂತಿ? ಇನ್ನು ಇಲ್ಲ ಕಣಜ್ಜಿ, ಮಾಡಬೇಕು. ಇನ್ನು ಅಡುಗೆ ಮಾಡಿದ್ದೀನಿ, ಊಟ ಮಾಡೋಕ್ಕೆ ಸರಿ ಬರಲ್ಲ. ಯಾರನ್ನ ಮಾಡಿಕ್ಕಿದ್ರೆ ಸಾಕು, ಒಂದಿಷ್ಟು ಉಣ್ಣೇನು ಅಂಬಂಗೆ ಆಗುತ್ತೆ. ಯಾಕಂದರೆ ಒಂಥರ ಒಬ್ಳಿಗೆ ಬಂದಂಗೆ ಆಗುತ್ತೆ ಕಣಜ್ಜಿ. ಯಾಕ ನಾನೇ ಮಾಡ್ಕೊಂಡು ಉಂಬಕ್ಕಾಗಲ್ಲವು. ಹ್ಞೂ ಹೇಳಮ್ಮ, ಹಂಗೆ ಅನ್ಸರ್ ಬಸ್ರಿಯರ್ಗೆ ಯಾರನ್ನ ಒಂದಿಟ್ಟು ಬ್ಯಾರ್ಯಾರು ಮಾಡಿಕ್ಕಿರಿ ಒಂದಿಟ್ಟು ಉಂಡೆ ಅಂಬಂಗೆ ಆಗುತ್ತೆ. ಆದರೆ ನಾವೇ ಮಾಡ್ಕೊಂಡು ಉಂಬಕ್ಕೆ ಸರ್ ಬರಲ್ಲ. ನನಗೂ ಅವಾಗ ಹಂಗೆ ಆಗದಮ್ಮ ತಾಯಿ. ಏ ಸಮಾಸಲ್ಲ ತಗ. ಹಂಗೆ ಆಗದು. ಏ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದೆರಡು ದಿನ ಮಾಡ್ಕೊಂಡು ಉಣ್ಬೇಕಮ್ಮ. ಬಿಟ್ಟೋದ್ರೆ ಅವ್ನಿಗೊಟ್ಟು ಅಡುಗೆ ಮಾಡಿ ಕರಿಲ್ಲ ಒಟ್ಟುನು ಸವಾಸಲ್ಲ. ಇನ್ನೇನು ಮಾಡೋದು? ಒಂದೆರಡು ದಿನ ಇದ್ದು ಬರ್ಬೋದಾಗಿತ್ತು ನಿಮ್ಮ ಅಣ್ಣಯ್ಯರ ಮನೆಗೆ. ಕರೀತಾರೆ ಇಲ್ಲಿ ಯಪ್ಪ, ಬಿಟ್ಟೋದ್ರೆ ಅಡುಗೆ ಮಾಡಿಕ್ಬೇಕು. ಅಯ್ಯಪ್ಪ ಅಲ್ಲಿಗೆ ಬಾ ಅಂದ್ರೆ ಬಿಡತ್ತಾಗ್ಲಲ್ಲ, ಯಾರು ಬರ್ತಾರೆ ಎಂಬುದು ಬರಲ್ಲ ಯಪ್ಪ. ಏ ಆಗ್ಲಲ್ಲ ಹೋಗಲ್ಲಪ್ಪ ನೆಂಟ್ರ ಮನೆಗೆ, ಅಪ್ರೂಪಕ್ಕೆ ಹೋಗ್ಬೇಕು ಅಂಬುತ್ತಿ. ಹಂಗೆ ಮತ್ತು ಅವನು ಒಂದಿಟ್ಟು ಅವನಾತ ಅವ್ನ ಕೆಲಸ ಆತು. ಅಂದೇನು ಕೆಲಸ ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತಾನೆ. ಆ ತಲೆ ಕೆಡ್ಸ್ಯಮಲ್ ಕೆಂಪ್ರಾಯ. ಒಳ್ಳೆ ಮನುಷ್ಯ ಕಣಮ್ಮ, ಒಳ್ಳೆ ಗಂಡ ಸಿಕ್ಕ ಬಿಡು. ನಿನ್ಗೆ ಹಿಂಗಾಗಿತ್ಕೊಂಡು ಜೀವನದಾಗೆ ಒಳ್ಳೆ ಗಂಡ ಸಿಕ್ಕವನೆ. ಇಂಥ ಗಂಡನ ಪಡೆಯೋಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ಕಣಜ್ಜಿ. ನನಗೆ ಯಾತನ ಪಾಪ ಆಗಲ್ಲ ಅಂದ್ರೂ ಎಲ್ಲ ಯತ್ನೆ ಮಾಡುತ್ತೆ. ಕಸ ಹೊಡೆಯೋದು, ನೀರು ಹಿಡಿಯೋದು ಎಲ್ಲ ಯತ್ನೆ ಮಾಡುತ್ತೆ. ಇಂಥದ್ದು ಮಾಡಲ್ಲ ಅಮ್ಮಂಗಿಲ್ಲ. ಎಲ್ಲ ಮಾಡುತ್ತೆ ಕಣಜ್ಜಿ ಪಾಪ. ಇವತ್ತು ಯಾರ ಮಗ ಆದ್ರೇನು ಒಳ್ಳೆ ಮನುಷ್ಯ. ಅಂಥವ್ರ ಹೊಟ್ಟೆಗೆ ನಮ್ಮ ಅಯ್ಯಪ್ಪ ಎಲ್ಲಿ ಹುಟ್ಟಿದ್ನ ಅಮ್ಮಂಗಾಗುತ್ತೆ. ಅಯ್ಯೋ, ನಮ್ಮ ಅಯ್ಯಪ್ಪ ನೆನೆಸ್ಕೊಬಿಟ್ರೆ ಇಂಥ ರೊಟ್ಟೆಗೆ ಯಾಕೆ ಹುಟ್ಟಿದ್ನಪ್ಪ ನಮ್ಮ ಅಯ್ಯಪ್ಪ, ನನ್ನ ಗಂಡ ದೇವ್ರಂಥ ಮನುಷ್ಯ ಇಂಥ ಊಟ ಬಿಟ್ಟ ರೊಟ್ಟೆಗೆ ಹುಟ್ಟಿದ್ನಲ್ಲಪ್ಪ ಅಮ್ಮಂಗಾಗುತ್ತೆ. ಆ ಅಜ್ಜಿನ ನೋಡಿದ್ರೆ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ಅಜ್ಜಿನೂ ಅವಳೆ, ಆ ಅಜ್ಜನೂ ಅವಳೇನೆ, ಆ ಅಜ್ಜನೂ ಅವನೇನೆ. ಸಣ್ಣಿಂಗು ಸಣ್ಣಿಂಗು, ಯಾಕೆ ಬಂದ್ಲಮ್ಮ ಸುನಂದಮ್ಮ? ಏನಮ್ಮ ಸುನಂದಮ್ಮ? ಸಣ್ಣಿಂಗು, ಬೋರ್ ಹಾಕಿಸ್ತಾ ಇದೀವಲ್ಲ, ಗಂಗಮ್ಮನ ಮಾಡಕ್ ಬಾ. ಬೋರ್ ಇವತ್ತು ಬಂದೈತೆ ಬೋರಿನ ಕಡೆ ನಮ್ಮ ಹೊಲ್ದಕ್ಕೆ. ನೀರು ಬಿದ್ವಿ ಆಲೇನಿ ಬೋರನ್ ಹೇಳಮ್ಮ, ನೀರು ಬಿದ್ರೆ ನೀರು ಆಲೆ ಯೋ ಸಿಕ್ಕೇವೆ, ಯೋ ಇಂಚ್ ಬಂದವೆ. ಏ ಇನ್ನೂ ಬಂದಿಲ್ಲ, ಇನ್ನೂ ಕೊರಿತಾ ಇದ್ದಾರೆ, ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ 150 ಅಡಿ ಕೊರ್ದವ್ರೆ, ಸಿಗ್ತವೆ. ಒಂದು 150 ಅಡಿಗೆ ನೀರು ಸಿಗ್ತವೆ ಅಂತ ಹೇಳಿ ಹೇಳವ್ರೆ. ಒಂದು 200-300 ಅಡಿಗೆ 4 ಇಂಚು ನೀರು ಬರುತ್ತೆ ಅಂತ ಹೇಳವ್ರೆ. ಅದಕ್ಕೇನೆ ಏನು ಬಂದ್ಬಿಡ್ತಾವೆ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಬಿಟ್ರೆ ನೀರು ಬಂದ್ಬಿಡ್ತವೆ. ಗಂಗಮ್ಮನ ಮಾಡಕ್ಕೆ ಹೋಗ್ಬಿಡೋದೆ ಎಲ್ಲ ಹೊಂದಿಸ್ಕೊಂಡು. ಅದಕ್ಕೆ ಒಂದು ಸ್ವಲ್ಪ ಜನನ, ಒಂದು 5 ಜನನ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಗಂಗಮ್ಮನ ಮಾಡಬೇಕಲ್ಲ, ಅದಕ್ಕೆ ಹೇಳೋಣ ಅಂತ ಬಂದೆ. ಬಾ ಹಂಗ ಬೋರ್ ಹಾಕಿಸ್ತಾ ಇದೀವಿ ನಾವು. ಏ ಬಿಡು, ಹಿಂಗೆ ನೀರು ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಗಂಗಮ್ಮನ ಮಾಡಬೇಕಲ್ಲ, ಅದಕ್ಕೆ ಬಾ ಅಂತ ಹೇಳಿದ್ದು. ಹ್ಞೂ, ಏನಮ್ಮ ನಿಮ್ಮಲ್ದಾಗ ಏನು ಬೋರ್ ಹಾಕಿಸ್ತಾ ಇರೋದು? ಹ್ಞೂ, ನಮ್ಮಲ್ದಾಗೆ ಕಣಜ್ಜಿ. ಬರ್ರಿ ಎಲ್ಲ ನಾ ಗಂಗಮ್ಮನ ಮಾಡೋಕ್ಕೆ ಮುತ್ತೈದೆಯರು ಎಲ್ಲ ನಾ ಹೆಣ್ಮಕ್ಳನ್ನ ಕರೆದೋಗೋಣ ಅಂತೇಳಿ ಬಂದೆ. ಬರ್ರಿ ನೀವು ಎಲ್ಲ ನೋಡ್ವಂತ್ರಿ. ಆ ನೀರು ಇಲ್ಲೋಳು, ನೀರು ಬರೋದೇ ಒಂದು ಚಂದ ಯಪ್ಪ. ಬೋರ್ ಹಾಕಿಸ್ದಾಗ ನೀರು ನೋಡೋಕ್ಕಾಗಿನೇ ನಿಂತ್ಕೋಬೇಕು. ಯಾಕಂದರೆ ಇವತ್ತು ನಾವು 150 ಅಡಿಗೆ ನೀರು ಸಿಗ್ತೇವೆ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಸಿಕ್ಕಿರ್ಬೋದು. ಅಲ್ಲೇ ಕೊರಿಯೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಬರಬೇಕಾದ್ರೆ 130 ಅಡಿ ಕೊರ್ದಿದ್ರು, 150 ಅಡಿಗೆ ಪಕ್ಕ ನೀರು ಸಿಗ್ತವೆ ಅಂತೇಳಿ ಹೇಳವ್ರೆ. 250-300 ಅಡಿಗೆ 4 ಇಂಚ್ 4.5 ಇಂಚ್ ನೀರು ಬರ್ತವೆ ಅಂತ ಹೇಳವ್ರೆ. ಅದಕ್ಕಾಗಿನ ಎಲ್ಲ ನಾನು ಹೊಂದಿಸ್ಕೊಂಡು ಹೋಗೋಣ, ನಮ್ಮ ಅಯ್ಯಪ್ಪ ಎಲ್ಲ ಹೊಂದಿಸ್ಕೊಂಬ, ಗಂಗಮ್ಮನ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ಹೇಳ್ತಾ, ಅದಕ್ಕೇನೆ ನಾನೆಲ್ಲ ಹೊಂದಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲ ಟೊಮಟೊ ಕಲಿಸ್ಬೇಕು ಗಂಗಮ್ಮನ ಮಾಡೋಕ್ಕೆ. ಗಂಗಮ್ಮನ ಸಾಮಾನು ತಗೋಬೇಕೇನಜ್ಜಿ? ಏನೇನು ತಗೋಬೇಕು ಹೇಳು ಗಂಗಮ್ಮನ ಮಾಡೋಕ್ಕೆ? ಅದೇ ನಮ್ಮ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ, ಗಂಗಮ್ಮನ ಸಾಮಾನು, ಅದು ಬಳೆ ಬಿಚ್ಚೆಲೆ ಅಂತ ಬರುತ್ತಲ್ಲ ಅದು, ಒಂದಿಟ್ಟು ಸೆಕ್ಕಿ ಟೊಮಟೊ ಕಲಸು, ಕಿಟ್ನಾಗೆ ಬೆಲ್ಲ ಕೊಟ್ಟಾಕಿ, ಒಂದೆರಡು ಕಡಲೆಬೇಳೆನೂ ಅಕ್ಕಿ ನೆನಾಕು, ನೆನ್ಗಡ್ಲೆ ಅಂತ ಹಾಕ್ತಾರೆ. ಉತ್ತುತ್ತಿ ಹಣ್ಣು, ಬಾಳೆಹಣ್ಣು, ಎಲೆ ಅಡಿಕೆ, ಅಂಗಾರ ಎಲ್ಲ ತಾಕ. ಅಂಗಾರನ ಕೊಟ್ಟಿದ್ರೆ ಏನೋ ಅಂಗಾರ ಏನು ಕೊಟ್ಟಲ್ವೇನ, ಹೆಂಗನ ತಾಕ ಒಂದು ಹೂವು ಅವನು. ಗಂಗಮ್ಮ ತಾಯಿಗೆ ಎಲ್ಲ ಶ್ರೇಷ್ಠವಾಗಿ ಮಾಡಬೇಕು. ಎಲ್ಲ ತಗೊಂಡು ಜೋಡಿಸಿ ಇಕ್ಕೇಳಮ್ಮ, ನೀರು ಬಿದ್ದಡಿಕೆ ಮಾಡ್ಮಂತೆ. ಹ್ಞೂ, ಅದಕ್ಕೆ ಎಲ್ಲ ಹೊಂದಿಸ್ತಾ ಇದ್ದೀನಿ. ಉತ್ತುತ್ತೆ ಹಣ್ಣು ಎಲ್ಲ ಒಂದು ಒಂಬತ್ತು ಎಡೆ ಹಾಕಕ್ಕೆ ಎಲ್ಲ ಎಲೆ ತಗೋಬೇಕಲ್ವಾ? ಹ್ಞೂ, ಎಲ್ಲ ತಾಂಬ್ತೀನಿ. ಬರ್ರಿಯಾ ಅಜ್ಜಿ, ಬರ್ರಿ. ಹ್ಞೂ, ಬತ್ತೀವಮ್ಮ, ನಿನ್ನ ಕರಿಯೋದು ಹೆಚ್ಚ, ಬೋರೋದು ಹೆಚ್ಚ. ಹ್ಞೂ, ನಮ್ಮ ಕೈಲಂತೂ ಬೋರ್ ಹಾಕ್ಸೋಕ್ಕಾಗಲ್ಲ, ಹಾಕ್ಸರ್ ನಾನು ನೋಡೋಣ. ಬೋತ್ತೀವಿ ಹೇಳಮ್ಮ. ಹ್ಞೂ, ಬೋತ್ತೀವಿ ಹೇಳು, ಬೋತ್ತೀವಿ. ಹ್ಞೂ, ಬೋತ್ತೀವಿ. ಹ್ಞೂ, ಮತ್ತೆ ಅಯ್ಯೋ ನೋಡಬೇಕು. ನಾ ಮತ್ತೆ ನಮ್ಮ ಮಾವ ಎಲ್ಲರೂ ಅಲ್ಲೇ ಇದ್ದಾರೆ. ನಾನು ಇನ್ನೇನು ದೇವಸ್ಥಾನಕ್ಕೆ ಹೋಗಿದ್ದೆ, ದೇವ್ರಿಗೆ ಕೈ ಮುಗಿಯ ಬರೋಣ ಅಂತ ಹೇಳಿ. ಇವಾಗೆಲ್ಲ ಹೊಂದಿಸ್ಕೊಂಡು ತಗೊಂಡು ಹೋಗ್ತೀನಿ. ಇನ್ನೇನು ಅರ್ಶಿನ ಕುಂಕುಮ ಅದೇ ಎಲ್ಲ ಇನ್ನೇನು ನಮ್ಮ ಮನೆಗೆಲ್ಲ ಐತೆ. ಇವಾಗ ಬಳೆ ಬಿಚ್ಚಲೆ ಒಂದು ಗಂಗಮ್ಮನ ಸಾಮಾನು ಒಂದು ತಗೊಂಡು ಹೋಗ್ಬೇಕು. ಅದೊಂದು ತಗೊಂಡೋದ್ರೆ ಸಾಕು. ಏನಾದರೂ ತಗೋಬೇಕಾ ಅಜ್ಜಿ? ಏನಾದರೂ ಬ್ಲೌಸ್ ಪೀಸು ಏನಾದರೂ ತಗೋಬೇಕಾ? ಏ, ಬ್ಲೌಸ್ ಪೀಸ್ ಏನು ಬೇಕಾಗಲ್ಲ ಹೇಳಮ್ಮ. ಯಾಕೇನು ಬೇಕಾಗಲ್ಲ ಬ್ಲೌಸ್ ಪೀಸು. ಇನ್ನು ಏನು ಬೇಕಾಗುತ್ತೆ ಅಂದರೆ, ಅದೇ ಹೇಳಿದ್ನಲ್ಲ, ಅರ್ಶಿನ ಕುಂಕುಮ, ಕಡ್ಡಿ, ಕರ್ಪೂರ ಅದನ್ನೆಲ್ಲ ತಗೊಂಡೋಗಷ್ಟೇ. ಕಾಯಿ, ಅದನ್ನೆಲ್ಲ ತಗೊಂಡೋಗಿ ಮಾಡ್ಮಂತೆ. ಬತ್ತಿ ನೋಡಿ ಅಮ್ಮ, ಬತ್ತಿ ನೋಡಿ. ಇಲ್ಲೆಲ್ಲ ಕರ್ದೋಗ್ತೀನಿ ಆಂಟಿರ್ನೆಲ್ಲ, ಲಕ್ಷ್ಮಿ ಆಂಟಿ, ಲಕ್ಷ್ಮೀದೇವಿ ಎಲ್ಲರೂ ಇದ್ದಾರೆ ಇಲ್ಲಿ, ಎಲ್ಲರನ್ನೂ ಕರೆದೋಗ್ತೀನಿ. ಗಿರಿ ಆಂಟಿನೂ ಐತೆ. ಗಿರಿ ಆಂಟಿ, ಗಿರಿ ಆಂಟಿ, ಗಿರಿ ಆಂಟಿ, ಗಿರಿ ಆಂಟಿನೂ ಐತೆನೋ. ಒಂದೇ ಸತಿ ಎಲ್ಲರನ್ನೂ ಕರೆದೋಗ್ಬಿಡ್ತೀನಿ. ಎಲ್ಲ ಬರ್ರಮ್ಮ ಗಂಗಮ್ಮನ ಮಾಡೋಕ್ಕೆ ಅಂತೇಳಿ. ಯಪ್ಪ ಯಪ್ಪ ಯಪ್ಪ, ಈ ಪಿಳ್ ನೋಡು, ಇನ್ನು ನೀರೇ ಬಿದ್ದಿಲ್ಲ ಅಲ್ಲಿ, ಈಗಲೇ ಗಂಗಮ್ಮನ ಮಾಡಕ್ಕೆ ಬರ್ರಿ ಅಂತ ಕರಿಯಕ್ಕೆ ಬಂದೈತಿ. ನೀರು ಬಿದ್ಮೇಲೆ ಎಲ್ಲರನ್ನೂ ಕರೀತಾರಮ್ಮ. ಇನ್ನು ಬಿದ್ದೇ ಇಲ್ವಂತಿ, ಅಲ್ಲೇ ಕರಿಯಕ್ಕೆ ಬಂದೈತಿ. ನಾವೆಲ್ಲ ಇದೀವಲ್ಲ, ಹೇಳ್ಬೇಕಲ್ಲ, ನಮಗೆಲ್ಲ ಗೊತ್ತಾಗಬೇಕಲ್ಲ ಅದಕ್ಕೆ. ಅಯ್ಯಪ್ಪ ದೇವ್ರೆ. ಅವಳು ನೋಡು, ಇನ್ನು ಜಾಸ್ತಿನ ನಮ್ಮೊಂದು ಬಿಲ್ಡಪ್ ಕೊಡ್ತಾಳೆ. ಕೊಡ್ಲಜ್ಜಿ, ಹಾಕಿಸ್ಲಜ್ಜಿ, ಸಂತೋಷ. ನಾವೇನು ಹೊಟ್ಟೆ ಉರ್ಕಮಲ್ಲ. ಹಾಕಿಸ್ಕೊಂಡು ಚೆನ್ನಾಗಿರ್ಲೇಳು, ಬೋರ್ ಹಾಕ್ಸ್ಲೇಳು, ದುಡಿಲೇಳು, ಮಾಡ್ಲೇಳು ಮಾಡ್ಲೇಳು ಅಂತೀವಿ ಹೊರ್ತು ನಾವು ಒಬ್ರು ನೋಡಿ ಹೊಟ್ಟೆ ಉರ್ಕಮಲ್ಲ ಕಣಜ್ಜಿ. ಯಾರನ್ನಾತ್ ಮಾಡಿ ಚೆನ್ನಾಗಿದ್ರೆ ಸಾಕು ನಮ್ಮರಂಬರು. ಒಬ್ರು ಯಾರನ್ನ ಚೆನ್ನಾಗಿದ್ರೆ ನಾನು ಒಂದಿನ ಚೆನ್ನಾಗಿರ್ಬೋದಲ್ಲ ಅವ್ರ ಹತ್ರ. ನಾವು ಯಾರಾದರೂ ಅವ್ರ ಸಂಬಂಧಿಕರಾದ್ರೂ ಬರ್ತಾರೆ, ನಮ್ಮ ಸಂಬಂಧಿಕರಾದ್ರೂ ಬರ್ತಾರೆ, ಏ ಚೆನ್ನಾಗಿದಾರಪ್ಪ ಅಂತಾರೆ. ಅದು ಅದಕ್ಕೆ ಅರ್ಥ ಆಗಲ್ಲ, ಏನೋ ಒಂಥರ ಬಿಲ್ಡಪ್ ಕೊಡ್ತಾಳೆ. ಕೊಡಲಿ ಬಿಡಜ್ಜಿ. ಒಬ್ರಿಗೆ ಗೊತ್ತಾಗಿ ಏನಾಗಬೇಕಾಗಿತ್ತಮ್ಮ? ಅದನ್ನು ಅಯ್ಯೋ ನಾವು ಹಂಗೆ ಅಂತೀವಜ್ಜಿ, ಅವರಿಗೆ ಎಲ್ಲ ನಾಲ್ವರಿಗೆ ಗೊತ್ತಾಗಂಗೆ ಮಾಡಬೇಕು, ನಾಲ್ವರಿಗೆ ಗೊತ್ತಾಗಬೇಕು ಅಂತಾರೆ ಅವ್ರು. ನಾಲ್ವರಿಗೆ ಗೊತ್ತಾಗ್ಬೇಕಲ್ಲ ಮತ್ತೆ. ಅಯ್ಯೋ, ಇವಾಗಿನ ಜನ ಯಾಕೆ ಆಗಲಿ ನಾಲ್ಕು ಜನಕ್ಕೆ ತೋರಿಸ್ಕೊಂಬಂಗೆ ಮಾಡೋದು. ಬಿಡು, ನಮ್ಮ ಮನೆಗೆ ಮಾರೋಣ ಮಾಡ್ಕೊಂಬನ, ನಮಗೆ ನಾವು ಮಾಡ್ಕೊಂಬನ ಅಂಬ ಸುದ್ದಿಲ್ಲ. ಅವ್ರು ಏನೋ ಒಂಥರ ಜನಗಳು ಕಣಮ್ಮ ಇವಾಗಿನ ಜನ, ಹಂಗೆ ಹೇಳೋಕ್ಕಾಗಲ್ಲ. ಹೆಂಗ ಬಿಡತ್ ಹೆಂಗನ.
ನಿನಗೆ ಮಕ್ಳು ಆಗ್ತಾ ಇದ್ದಾವೆ. ಅವರು ಹುಡುಗರಾಗಲ್ಲ ಹುಡುಗರಾಗಲ್ಲ ಇವಳಿಗೆ ಅಂತಿದ್ರು. ಯಾತತ್ತ ಅನ್ಕೊಂಡಿದ್ರು ಕಣಮ್ಮ. ಕಮ್ಲಿ ಅಜ್ಜಿ, ನಮಗೆ ದೇವ್ರ ಇದ್ದಾನೆ ಸಾಕು ನನಗೆಲ್ಲ. ನಾನು ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ಎಲ್ಲ ನಾನು ದೇವ್ರ ಮೇಲೆ ಭಾರ ಹಾಕಿದ್ದೀನಿ ಕಣಜ್ಜಿ. ನೀನೇ ಇದ್ರು ನೀನೇ ನೋಡ್ಕೊಳಪ್ಪ, ನೀನೇ ಕಾಪಾಡಪ್ಪ ಅಂತ ಹೇಳಿ ನಾನೆಲ್ಲನ ದೇವ್ರ ಮೇಲೆ ಭಾರ ಹಾಕಿದ್ದೀನಿ. ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅಲ್ಲ, ನೀರೇ ಬಿದ್ದಿಲ್ಲ. ಅಲ್ಲಿ ನೋಡು, ಕೆರೆಗಳನ್ನೆಲ್ಲ ಕರಿತಾ ಇದ್ದಾಳೆ. ಫಸ್ಟು ನೀರು ಬಿದ್ದ ಮೇಲೆ ಒಂದಿವ್ಸ ಆಮೇಲೆ ಕರಿಬೇಕಮ್ಮ. ಬರ್ರಿ ಅಂತ ಹೇಳಿ. ಇನ್ನು ನೀರೇ ಬಿದ್ದಿಲ್ಲ, ಇನ್ನೂ ಕರಿಯೋಕೆ ಸ್ಟಾರ್ಟ್ ಮಾಡ್ಯಾರಂತ. ಇನ್ನೊಂದು 100 ಅಡಿನೂ ಕರ್ದಿಲ್ವ ಇಂತಮ್ಮ. ಅಲ್ಲಿ ಎಲ್ಲರೂ ಗಂಗಮ್ಮನ ಮಾಡಕ್ಕೆ ಬರ್ರಿ, ಗಂಗಮ್ಮನ ಮಾಡಕ್ಕೆ ಬರ್ರಿ ಅಂತ ಕರಿತಲ್ಲಿ ಹುಡುಗಿ. ಅಯ್ಯೋ ದೇವ್ರು. ಅಲ್ಲ, ಒಂದಿಟ್ಟು ಈ ಹುಡುಗಿ ಯೋಚನೆ ಮಾಡ್ಬೇಕು ಹೇಳು. ಸುಮ್ಮನೆ ಹಿಂಗೆ ಕರ್ಕೊಂಡು ಹೋದ್ರೆ <laughs> ಆಮೇಲೆ ಬೀಳಲಿಲ್ಲ ಅಂದ್ರೆ ಏನು ಮಾಡ್ತೀಯಮ್ಮ ನೀರು? ನಮ್ಮದು ಬೋರಿನ ಮಗ್ಲಾಗೆ ಹಾಕಿಸ್ತಾ ಇದ್ದಾರೆ ಅಜ್ಜಿ. ನಮ್ಮ ಬೋರಿನ ಮಗ್ಲಾಗೆ ಹಾಕಿಸ್ತಾ ಇದ್ದಾರೆ. ನೀರು ಇಲ್ದಂಗೆ ಆಗಬೇಕು ಇವರವು ಅಂತ ಹೇಳಿ ನಮ್ಮ ಬೋರಿನ ಮಗ್ಲಾಗೇನೆ ಹಾಕಿಸ್ತಾ ಇದ್ದಾರೆ ಬೋರ. ಇವ್ರಿಗೆ ಇಲ್ದಂಗೆ ಆಗಬೇಕು ಅಂತ ಮಾಡ್ತಾರೆ. ನಮಗೆ ಕೆಟ್ಟದ್ದು ಮಾಡಬೇಕು ಅಂಬೋದೇ ಅವ್ರಿಗಿರೋದು ಮನಸ್ನಾಗೆ. ಇವ್ರ ಮನಸ್ನಾಗ ನಾವು ಹಾಕ್ಸಿದ್ರೆ ಇವ್ರಿಗೆ ಇಲ್ದಂಗೆ ಆಗ್ತವೆ, ನಾವು ಹಾಕ್ಸಿದ್ರೆ ಇಲ್ದಂಗೆ ಆಗ್ತವೆ ಅಂತಾರೆ. ಅಯ್ಯೋ ನೀನು ಹಂಗಮ್ಮಂಗಾಗುತ್ತೆ. ನಾವೊಬ್ರಿಗೆ ಕೆಟ್ಟದ್ದು ಬಯಸಕ್ಕೆ ಹೋಗ್ಬಾರ್ದು ಕಣಮ್ಮ ಯಾವತ್ತೂ. ನಾವೊಬ್ರಿಗೆ ಕೆಟ್ಟದ್ದು ಬಯಸಕ್ಕೆ ಹೋದ್ರೆ ನಮಗೆ ಅದು ಕೆಟ್ಟದ್ದಾಗುತ್ತೆ ಯಾವತ್ತೂ. ಅಂಥದ್ದೆಲ್ಲನ ಮಾಡಕ್ಕೆ ಹೋಗ್ಬಾರ್ದು. ನಾವೊಬ್ರಿಗೆ ಕೆಟ್ಟದ್ದು ಬಯಸೋದಾಗಲಿ, ನಮಗೆ ನಾವೊಬ್ರಿಗೆ ತೆಗಿ ಹಿಂಗೆ ಮಾಡೋಣ ಅಂತ ಹೋದರೆ ಅದಿಲ್ಲದ ಸಮಸ್ಯೆ ಆಗುತ್ತೆ ಬಿಡು. ನಿಮ್ಮವೇನು ನಿಮಗೆ ಬರೋ ನೀರು ಬಂದೇ ಬರ್ತಾವ, ಹಾಕಿಸ್ಲೇಳ ಅದೇ ನಿನ್ನ ಮಗ್ಳಕ್ಕೆ ಹಾಕಿಸ್ಲೇಳ ಹಂಗಂತ ಹೇಳೋಣ ಅಂತ ಅವನವ್ರ ತಮ್ಮ. ಏ, ಅವ್ರ ಮಗಳಕ್ಕೆ ಹಾಕಿಸ್ತೀವಿ, ಅವರ ನೀರೆಲ್ಲ ನಮ್ಮ ಕಡೆಗೆ ಬರಂಗೆ ಮಾಡ್ತೀವಿ, ಅಲ್ಲೇ ಹಾಕಿಸ್ತೀವಿ ಅಂತ. ಯಾಕಂದ್ರೆ ನಾವು ಬೋರ್ ಹಾಕ್ಸಿರತ್ತಕ್ಕೆ ಚೆನ್ನಾಗಿ ನೀರು ಬರ್ತಾವಲ್ಲ, ಅದಕ್ಕೆ ಕಣಜ್ಜಿ. ಹಿಂಗೆ ಮಾಡ್ತಾರೆ, ಏನು ಮಾಡೋಣ. ಕೇಣಿ ಸೊಣೆ ಮಾಡೋದು ಜಾಸ್ತಿ. ಕೇಣಿ ಸೊಣೆ ಮಾಡ್ಕೊಂಡು ಬರೀ ಹಿಂಗೆ ಹೋಗೋದೇನೆ. ಥೂ, ಜನ ಒಬ್ರನ್ನ ಕಂಡ್ರೆ ಒಬ್ರಿಗೆ ಸಹಿಸಲ್ಲ. ಏನು ಜನಪ್ಪ ಇವಾಗಿನ ಕಾಲ. ಅದಕ್ಕೆ ಮತ್ತೆ ಇಂಥದ್ದು ಕಣಜ್ಜಿ. ಏಪ, ಮೊದ್ಲಿನ ಕಾಲನೇ ವಾಸೆ. ಅಯ್ಯೋ, ಯಾರಿಗಾನ ಸಹಾಯ ಮಾಡೋರು. ನಮ್ಮ ಅಣ್ಣರು ಹೇಳ್ತಾರಲ್ಲ, ಮೊದ್ಲಿನ ಕಾಲದಾಗೆ ಎಷ್ಟು ಒಬ್ರಿಗೊಬ್ರು ಕಷ್ಟ ಸುಖಕ್ಕಾಗರು, ನೆರೆಹೊರೆಗಂಜರು, ದೊಡ್ಡರು ಯಾರನ್ನ ಹೇಳಿರ್ ಕೇಳಾರು. ಇವಾಗಿನ ಕಾಲ ಅಂಥದ್ದಲ್ಲ ಅಂತೇಳಿ ನಮ್ಮ ಅಣ್ಣ ಹೇಳ್ತಿದ್ದ ದೊಡ್ಡನು. ಎಲ್ಲ ಬೋರ್ ಹಾಕಿಸ್ತೀನಿ ಅಂತೇಳಿ ನನ್ನ ಮುಂದೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಇವಾಗಲೇ ಆಲೆ ಗಂಗಮ್ಮನ ಮಾಡಕ್ಕೆ ಬರ್ರಿ ಅಂತೇಳಿ ನೀರು ಬೀಳ್ದಲೇನೆ ಹೆಣ್ಮಕ್ಳನ್ನ ಕರಿತಾ ಇದ್ದಾಳೆ. ಇವಳಿನ ಎಂತಾಳೆ ಇರ್ಬೋದು, ನೀರು ಬೀಳ್ದಲೇನೆ ಕರಿತಾ ಇದ್ದಾಳಲ್ಲ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.